ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಇವತ್ತು ಯಾವ ವಿಷಯದ ಬಗ್ಗೆ ಹೇಳಿದೀನಿ ಅಂತ ಮೆನ್ಷನ್ ಮಾಡಿದೀನಿ ಆಲ್ರೆಡಿ. ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಏನಪ್ಪಾ ಇದು ಸಿಹಿ ಸುದ್ದಿ? ಇದು ಕಂಪ್ಲೀಟ್ ಮಾಹಿತಿ ನಾನಿವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಳಕ್ ಬಂದಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಮತ್ತೆ ಈ ಇನ್ಫಾರ್ಮೇಶನ್ ನ ನಾಲ್ಕು ಜನ ಸ್ಟೂಡೆಂಟ್ಸ್ಗೂ ಕೂಡ ತಿಳಿಸಿ. ಮತ್ತೆ ಇದರಿಂದ ತುಂಬಾ ಜನ ಉಪಯೋಗ ಪಡ್ಕೊಳ್ಳೋ ತರನೂ ಆಗುತ್ತಲ್ವಾ? ಹಂಗಾಗಿ ನಾನೀಗ ಆಲ್ರೆಡಿ ಹೇಳಿರೋ ತರ ಕೇಂದ್ರ ಸರ್ಕಾರದಿಂದ ಏನ್ ಗುಡ್ ನ್ಯೂಸ್ ಅಂತಂದ್ರೆ, PUC pass ಆದಂತ ವಿದ್ಯಾರ್ಥಿಗಳಿಗೆ 20,000 ಸ್ಕಾಲರ್ಶಿಪ್ ಇದೆ. ಅದು ಹೆಂಗೆ ಅಪ್ಲೈ ಮಾಡೋದು, ಯಾರಿಗೆಲ್ಲ ಎಲಿಜಿಬಲ್ ಇದ್ದಾರೆ, ಇದರ ಸಂಪೂರ್ಣ ಮಾಹಿತಿ ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಕಂಪ್ಲೀಟ್ ಆಗಿ ಎಲ್ಲೂ ಬಿಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ. ಯಾಕಂದ್ರೆ ನೆಕ್ಸ್ಟ್ ನಿಮಗೆ ಯಾವುದೇ ತರ ವಿಡಿಯೋಸ್ ಅಪ್ಲೋಡ್ ಆದ್ರೂ ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಯಾವುದು ಈ ವಿದ್ಯಾರ್ಥಿ ವೇತನ, ಯಾರು ಅರ್ಜಿ ಸಲ್ಲಿಸ್ಬೋದು, ಇದು ಹೇಗ್ ಸಿಗುತ್ತೆ, ಮತ್ತೆ ವಿದ್ಯಾರ್ಥಿಗಳಿಗೆ ವರ್ಷಕ್ಕೆ ಎಷ್ಟು ಸ್ಕಾಲರ್ಶಿಪ್ ಸಿಕ್ಕುತ್ತೆ, ಇದೆಲ್ಲದನ್ನು ಕಂಪ್ಲೀಟ್ ಆಗಿ ಡೀಟೇಲ್ಸ್ ಹೇಳ್ತೀನಿ ಈಗ. 2024-25ನೇ ಸಾಲಿನಲ್ಲಿ ನಮ್ಮ ಕೇಂದ್ರ ಸರ್ಕಾರ ಉಷಾ ಹೆಸರಿನ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿನ ಹಾಕೋದಕ್ಕೆ ಟೈಮ್ ಕೊಟ್ಟಿದ್ದಾರೆ. ಅರ್ಹ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿ ಈ ವಿದ್ಯಾರ್ಥಿ ವೇತನದ ಲಾಭನ ಸಂಪೂರ್ಣವಾಗಿ ಪಡೆದುಕೊಳ್ಬಹುದು. ಒಂದು ಸ್ಕಾಲರ್ಶಿಪ್ ನ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಯಾವ ಸ್ಟೂಡೆಂಟ್ ನಾವು PUC ಚೆನ್ನಾಗಿ ಓದ್ಬಿಟ್ಟು ಡಿಗ್ರಿ ಓದಕ್ ಆಗ್ತಿಲ್ಲ, ಪದವಿನ ತಗೊಳಕ್ ಆಗ್ತಿಲ್ವಲ್ಲ ಅಂತ ಅನ್ಕೊಂಬಾರ್ದಲ್ವಾ, ಅವರಿಗೆ ಕೇಂದ್ರ ಸರ್ಕಾರ ಇದು ಸ್ಕಾಲರ್ಶಿಪ್ ನ ಬಿಡುಗಡೆ ಮಾಡ್ತಿರೋದು. ಯಾರು ಡಿಗ್ರಿಗೆ ಹೋಗೋದಕ್ಕೆ ಇಚ್ಛೆ ಇರುತ್ತೆ, ಅಂದ್ರೆ ಮನ್ಸಿರುತ್ತೆ, ಆರ್ಥಿಕ ಪರಿಸ್ಥಿತಿ ಅಷ್ಟು ಚೆನ್ನಾಗಿರಲ್ಲ ಅಂತವರು 80% ಗಿಂತ ಹೆಚ್ಚು ಮಾರ್ಕ್ಸ್ ತೆಗೆದಿದ್ದವ್ರು ಮಾತ್ರ PUC ನಲ್ಲಿ ಅವರು ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಇರ್ತಾರೆ. PUC ನಲ್ಲಿ 80% ಗಿಂತ ಹೆಚ್ಚು ಅಂಕ ಪಡೆದಿರುವ ಮತ್ತು 3 ವರ್ಷ ಪದವಿ ವ್ಯಾಸಂಗ ಮಾಡಲು ಇಚ್ಛಿಸಿರುವ ವಿದ್ಯಾರ್ಥಿಗಳು ಈ ಒಂದು ಸ್ಕಾಲರ್ಶಿಪ್ ನ ಸಂಪೂರ್ಣವಾಗಿ ಉಪಯೋಗನ ಪಡ್ಕೊಬಹುದು. ಆದ್ರಿಂದ ಕೇಂದ್ರದ ಉನ್ನತ ಶಿಕ್ಷಣ ಇಲಾಖೆಯು ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. PM Usha ಸ್ಕಾಲರ್ಶಿಪ್ಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಫಸ್ಟ್ ವರ್ಷದಿಂದಾನೇ 20,000 ಸಿಕ್ಕುತ್ತಾ, ಇಲ್ಲ ಸೆಕೆಂಡ್ ಇಯರ್ ಸಿಕ್ಕುತ್ತಾ, ಈ ತರ ಗೊಂದಲ ನಿಮಗೂ ಇದೆ ಅಲ್ವಾ? ಹೌದು. ಯಾರು PU ನಲ್ಲಿ 80% ಗಿಂತ ಹೆಚ್ಚು ಮಾರ್ಕ್ಸ್ ತೆಗೆದ್ಬಿಟ್ಟು PM Usha ಸ್ಕಾಲರ್ಶಿಪ್ಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಮೊದಲನೇ ವರ್ಷ ತಲಾ 12,000 ರೂಪಾಯಿ ಸಿಕ್ಕುತ್ತೆ. ಮತ್ತೆ ಕೊನೆಯ 2 ವರ್ಷ, ಅಂದ್ರೆ ಸೆಕೆಂಡ್ ಇಯರ್ ಮತ್ತೆ ಫೈನಲ್ ಇಯರ್ಗೆ ತಲಾ 20,000 ವಿದ್ಯಾರ್ಥಿ ವೇತನ ಸಿಕ್ಕುತ್ತೆ. ನೋಡಿ, ಸ್ಟೂಡೆಂಟ್ಸ್ಗೆ ಇಷ್ಟು ಅಮೌಂಟ್ ಸಿಕ್ಬಿಟ್ರೆ ಒಬ್ರು ಹಾಸ್ಟೆಲ್ ಇರ್ಬೋದು, ಕೆಲವರು ಇಲ್ಲಿ ಮನೆಯಿಂದನೇ ಅಪ್ ಅಂಡ್ ಡೌನ್ ಮಾಡೋರಿಗೆ ಫೀಸ್ ಕಟ್ಟೋದಕ್ಕಾಗತ್ತೆ, ಹಾಸ್ಟೆಲ್ ಇದ್ದವರಿಗೆ ಹಾಸ್ಟೆಲ್ ಫೀಸ್ ಕಟ್ಟಕ್ಕಾಗುತ್ತೆ. ಎಷ್ಟೊಂದು ಅನುಕೂಲ ಮಾಡ್ಕೊಟ್ಟಿದಾರಲ್ವಾ ಸ್ಟೂಡೆಂಟ್ಸ್ಗೆ. ನೋಡಿ, ನಮ್ ಕೇಂದ್ರ ಸರ್ಕಾರ, ನಮ್ PM Modi sir ಈ ಸ್ಕಾಲರ್ಶಿಪ್ ಇಂದ ವಿದ್ಯಾರ್ಥಿಗಳಿಗೆ ಎಷ್ಟು ಅನುಕೂಲ ಮಾಡ್ಕೊಡ್ಬೇಕು ಮಾಡ್ಕೊಟ್ಟಿದ್ದಾರೆ ಅಲ್ವಾ? ಈ ಒಂದು ಅನುಕೂಲತೆನ ಮೋಸ್ಟ್ ಎಲ್ಲರೂ ಎಲಿಜಿಬಲ್ ಆಗಿ ಈ ವಿದ್ಯಾರ್ಥಿ ವೇತನ ತಗೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ 80% ಗಿಂತ ಮೇಲೆ ಅಂತ. ಆ 80% ನ ಮ್ಯಾಕ್ಸಿಮಮ್ ಅಷ್ಟು ಜನ ಸ್ಟೂಡೆಂಟ್ಸು ರೀಚ್ ಮಾಡಿ ಈ ವಿದ್ಯಾರ್ಥಿ ವೇತನದ ಅನುಕೂಲತೆನ, ಪ್ರಯೋಜನನ ಎಲ್ಲರೂ ಪಡ್ಕೊಳ್ಳಿ ಅಂತ ನಾನು ಬಯಸ್ತೀನಿ. ಮತ್ತೆ ಇದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ ಕೊಡ್ಬೇಕು, ಎಲ್ಲ ಅಪ್ಲೈ ಮಾಡ್ಬೇಕು, ನೋಡೋಣ ಬನ್ನಿ.
ನಾವು ಈ ಅರ್ಜಿನ ಆನ್ಲೈನ್ ಅಲ್ಲಿ ಸಬ್ಮಿಟ್ ಮಾಡಬೇಕು ಅಂದ್ರೆ ಏನೇನು ಡಾಕ್ಯುಮೆಂಟ್ ಬೇಕಪ್ಪ ಅಂತಂದ್ರೆ, ಆಧಾರ್ ಕಾರ್ಡ್ ಕಂಪಲ್ಸರಿ. ಈಗ ಏನೇ ಮಾಡಕ್ ಹೋದ್ರೂ ಆಧಾರ್ ಕಾರ್ಡ್ ಕಂಪಲ್ಸರಿ ಇದೆ. 10th marks card, PUC marks card, ಮತ್ತೆ ನೀವು ಡಿಗ್ರಿಗೆ ಜಾಯಿನ್ ಆಗಿರೋದು ದಾಖಲಾತಿ ಪತ್ರ, ಏನು ಅಡ್ಮಿಷನ್ ಆಗಿರ್ತೀರಲ್ಲ, ಆ ಪೇಪರ್ ಅಂತೂ ಬೇಕೇ ಬೇಕು ಇದಕ್ಕೆ. ಅಂಡ್ ನಿಮ್ದು ಮೇಲ್ ಐಡಿ ಮತ್ತೆ ಫೋನ್ ನಂಬರು, ಒಂದು ಫೋಟೋ ಅಂತೂ ಇದ್ದೇ ಇರುತ್ತೆ. ಆಮೇಲೆ ಇದಕ್ಕೆ ಕೊನೆಯ ದಿನಾಂಕ ಕೂಡ ನಿಗದಿ ಮಾಡಿದ್ದಾರೆ. October 31st, 2024 ಇದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಅಂದ್ರೆ, PUC ನಲ್ಲಿ 80% ಮೇಲೆ ಯಾರಿದ್ದೀರಾ, ಎಲ್ಲರೂ ಕೂಡ ಅಪ್ಲೈ ಮಾಡಿಬಿಟ್ಟು ಇದ್ರದ ಸದುಪಯೋಗ ಪಡ್ಕೊಳ್ಳಿ. ಮತ್ತೆ ನಿಮಗೆ ಈ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಲ್ವಾ, ಅವರು ನಿಮಗೆ ಗೊತ್ತಿರೋರಿಗೆ ಶೇರ್ ಮಾಡಿ. ಈ ಒಂದು ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಮತ್ತೊಂದು ಒಳ್ಳೆ ಮಾಹಿತಿ ಜೊತೆ ನಿಮ್ಮೊಂದಿಗೆ ವಾಪಸ್ ಬರ್ತೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈ ಅನುಕೂಲ ಯಾರ್ಯಾರೆಲ್ಲ ಪಡ್ಕೋಬಹುದು ಅಲ್ವಾ, ಅವರಿಗೆ ಶೇರ್ ಮಾಡಿ. ಬೆಲ್ ಬಟನ್ ಮಾತ್ರ ಒತ್ತೋದ್ ಮರಿಬೇಡಿ. Thank you so much.